ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಅತಿ ಶೀಘ್ರದಲ್ಲಿ ಯಾವೆಲ್ಲ ಸರ್ಕಾರಿ ಹುದ್ದೆಗಳು ಕಾಲ್ ಆಗುತ್ತೆ ಆ್ಯಂಡ್ ಒಂದಷ್ಟು ತಿಂಗಳುಗಳ ಕಾಲ ಯಾವುದೇ ರೀತಿಯಾದಂತಹ ರಿಕ್ರೂಟ್ಮೆಂಟ್ ಆಗಿರಲಿಲ್ಲ. ಸೊ ನಿಮಗೆ ಗೊತ್ತು ರೀಸನ್ ಏನಂತ. ಆ್ಯಂಡ್ ಚೌತಿಯ ನಂತರ ಅಂದರೆ ಗಣೇಶ ಚತುರ್ಥಿಯ ನಂತರ ಎಲ್ಲ ಹುದ್ದೆಗಳ ನೇಮಕಾತಿ ಆರಂಭವಾಗಲಿದೆ ಅನ್ನುವಂತಹ ಒಂದು ಆರ್ಟಿಕಲ್ ನೀವು ಓದಿದ್ದೀರಿ ಅಂತ ಭಾವಿಸ್ತೀನಿ. ಸೊ ಸ್ಕ್ರೀನ್ ಮೇಲೆ ಕೂಡ ನೀವು ನೋಡ್ತಾ ಇರ್ಬೋದು. ಸೊ ಹಾಗಾಗಿ ಆದಷ್ಟು ಬೇಗ ಯಾವ ಒಂದು ಇಲಾಖೆಗಳಲ್ಲಿ ಯಾವ್ಯಾವ ಹುದ್ದೆಗಳು ಖಾಲಿ ಇದ್ದಾವೆ, ಹಾಗೆಯೇ PUC ಮಾಡಿರೋರ್ಗೂ ಕೂಡ ಈ ಸಲ ಒಂದು ಬಂಪರ್ ಅವಕಾಶ ಅಂತ ಹೇಳ್ಬೋದು, ಭರ್ಜರಿ ಅವಕಾಶ ಅಂತ ಹೇಳ್ಬೋದು. ಬಹಳಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಸೊ ಯಾವ ಹುದ್ದೆಗಳು ಏನು, ಆರ್ಥಿಕ ಇಲಾಖೆಯಿಂದ ಅನುಮೋದನೆ ನೀಡಿರುವಂತಹ ಒಂದು ಹುದ್ದೆಗಳು ಯಾವ್ಯಾವು ಎಲ್ಲವನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಆರ್ಥಿಕ ಇಲಾಖೆಯಿಂದ ಅನುಮೋದನೆಗೊಂಡ ಅಥವಾ ಅನುಮೋದನೆ ನೀಡಿರುವಂತಹ ಒಂದು ಹುದ್ದೆಗಳು ಯಾವ್ಯಾವುದು ಅಂತ. ಸೊ ನಮಗೆ ಫಸ್ಟ್ ಒನ್ ಬಂದು ನಾನಿಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರು 16,000 ಅಂತ ಹಾಕಿದ್ದೀನಿ. ಸೊ ರೀಸೆಂಟಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು, 17,000 ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಈ ಸಲ ಅಂತ ಹೇಳಿಬಿಟ್ಟು. ಸೊ ನಾನು ಇಲ್ಲಿ 16,000 ಅಂತ ಹಾಕ್ಕೊಳ್ತೀನಿ. 16,000 ಅಥವಾ 17,000ಕ್ಕಿಂತ ಮೇಲ್ಪಟ್ಟು ಶಿಕ್ಷಕರ ನೇಮಕಾತಿ ಆಗ್ತಕ್ಕಂತಹ ಚಾನ್ಸಸ್ ಇದೆ. ಸೊ ಇದಕ್ಕೆ ಯಾವಾಗ ಅಂತ ಹೇಳಿದ್ರೆ ಅಂದರೆ ಲಾಸ್ಟ್ ಇಯರ್ 2024 ನವೆಂಬರ್ನಲ್ಲೇ ಇದಕ್ಕೆ ಒಂದು ಆರ್ಥಿಕ ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿರೋ ಅಂಥದ್ದು. ಸೊ ಹಾಗಾಗಿ ಈಗ ಅಂದರೆ ಇನ್ನೊಂದು 3-4 ತಿಂಗಳುಗಳಲ್ಲಿ ಏನು ನೇಮಕಾತಿ ಆಗ್ತಕ್ಕಂತಹ ಅಥವಾ ಅಧಿಸೂಚನೆ ಹೊರಡಿಸುವಂತಹ ಸಾಧ್ಯತೆ ಬಹಳಷ್ಟು ಬಹಳಷ್ಟು ಇರೋದ್ರಿಂದ, 99% ಇರೋದ್ರಿಂದ ಸೊ ಈ ಒಂದು ಹುದ್ದೆಗೆ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಎಷ್ಟು ಹುದ್ದೆಗಳು ಅಂತ ಹೇಳಿದ್ರೆ 16,000 ಅಥವಾ 16, 16 ಅಥವಾ 17,000 ಹುದ್ದೆಗಳಿರುವಂಥದ್ದು. ಇದನ್ನು HSTR, GPSTR, PSTR ಅಂತ ಹೇಳಿ ಮೂರು ವರ್ಗಗಳಲ್ಲಿ ಡಿವೈಡ್ ಮಾಡ್ಕೊಳ್ತಾರೆ, ಆಯಿತಾ. ಸೊ ಇದಕ್ಕೆ ಏನೆಲ್ಲ ಕ್ವಾಲಿಫಿಕೇಷನ್ ಬೇಕು ಅಂತ ಹೇಳಿದ್ರೆ HSTR ಮತ್ತು GPSTR ಬರೀಲಿಕ್ಕೆ BA, B.Ed, TT 1. So HSTR ಬರೀಲಿಕ್ಕೆ BA, B.Ed. ಇನ್ನು GPSTR ಬರೀಲಿಕ್ಕೆ ಅಂದರೆ GPSTR teachers ಆಗೋದಕ್ಕೆ ಡಿಗ್ರಿ ಮತ್ತು B.Ed ಅಥವಾ D.Ed ಆಗಿರಬೇಕು. ಆ್ಯಂಡ್ PSTRಗೆ PUC plus D.Ed paper 1 ಆಗಿದ್ರೆ ನೀವು ಬರಿಬೋದು. ಸೊ ಹಾಗಾಗಿ 16,000 ಶಿಕ್ಷಕರ ನೇಮಕಾತಿ ಆಗುತ್ತೆ ಆದಷ್ಟು ಶೀಘ್ರದಲ್ಲಿ. ನೆಕ್ಸ್ಟು ಇನ್ನು ವಸತಿ ಶಾಲೆಯಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ವಸತಿ ಶಾಲೆಯಲ್ಲಿ ಹುದ್ದೆಗಳು ಎಷ್ಟಿದಾವೆ ಅಂತ 875 ಹುದ್ದೆಗಳನ್ನ ನೇಮಕ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಇವಾಗ 2024 ಅಕ್ಟೋಬರ್ನಲ್ಲಿ ಏನಾಗಿದೆ, ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಕಿರೋ ಅಂಥದ್ದು. ಸೊ ಇದಕ್ಕೆ ಏನು ಬೇಕು ಅಂತ ಹೇಳಿದ್ರೆ ಡಿಗ್ರಿ ಪ್ಲಸ್ B.Ed ಬೇಕಾಗಿರುತ್ತೆ ವಸತಿ ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸವನ್ನು ಮಾಡೋದಕ್ಕೆ. ಆ್ಯಂಡ್ ನೆಕ್ಸ್ಟ್ PU college ಉಪನ್ಯಾಸಕರು ಲೆಕ್ಚರರ್ಸ್ ಆಗಬೇಕು ಅಂತ ಹೇಳಿದ್ರೆ MA, MSc, MCom ಇದರ ಜೊತೆಗೆ ಕಂಪಲ್ಸರಿ B.Ed ಮಾಡಿರಲೇಬೇಕು, ಆಯಿತಾ. ಆ್ಯಂಡ್ ಇದು ಎಷ್ಟು ಹುದ್ದೆಗಳು ಅಂದರೆ 804 ಹುದ್ದೆಗಳಿರುವಂಥದ್ದು. ಇದಕ್ಕೆ 2023 ಜೂನ್ನಲ್ಲೇ ಪರ್ಮಿಷನ್ ಸಿಕ್ಕಿದ್ರು ಕೂಡ ಏನು ನೋಟಿಫಿಕೇಷನ್ ಆಗಿರಲಿಲ್ಲ. ಸೊ ಹಾಗಾಗಿ ಇದು ಅತಿ ಶೀಘ್ರದಲ್ಲಿ ನೋಟಿಫಿಕೇಷನ್ ಆಗುತ್ತೆ. ಸೊ ಇದಕ್ಕೆ ಏನೇನೆಲ್ಲ ಸಿಲೆಬಸ್ ಬೇಕು ಅನ್ನೋದನ್ನು ನಾನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇದು ಲೆಕ್ಚರರ್ಸ್ ಆಗಬೇಕು ಅಂತ ಹೇಳಿದ್ರೆ B.Ed compulsory ಬೇಕೇ ಬೇಕು. ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇರ್ತೀರ, ಮಾಡಿದ್ದೀರ ಕೂಡ. ನಂದು MA, MSc, MCom ಆಗಿದೆ, ನಾನು PU ಲೆಕ್ಚರರ್ಗೆ ಅಪ್ಲಿಕೇಶನ್ ಹಾಕ್ಬೋದಾ ಅಂತ. ಅದ್ರ ಜೊತೆಗೆ ನಿಮ್ಮದು B.Ed ಆಗಿದ್ರೆ ಮಾತ್ರ ನೀವು ಎಲಿಜಿಬಲ್ ಇರ್ತೀರಾ, ಆಯಿತಾ? ಸೊ ಇದಕ್ಕೆ ಯಾವುದೇ ರೀತಿ TET ಅದು ಇದು ಎಲ್ಲ ಏನೂ ಕೇಳಲ್ಲ. MA and B.Ed ಅಂದರೆ ಮಾಸ್ಟರ್ ಡಿಗ್ರಿ ಪ್ಲಸ್ B.Ed ಇಷ್ಟೇ ಸಾಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಪೊಲೀಸ್ ಪೇದೆ ಅಂದರೆ ಕಾನ್ಸ್ಟೇಬಲ್. ಕಾನ್ಸ್ಟೇಬಲ್ ಹುದ್ದೆ ಎಷ್ಟಿದೆ ಅಂತ ಹೇಳಿದ್ರೆ 4000 ಹುದ್ದೆಗಳನ್ನು ಫಿಲಪ್ ಮಾಡೋಕ್ಕೆ ಏನು 2024 ಅಕ್ಟೋಬರಲ್ಲೇ ಆರ್ಥಿಕ ಇಲಾಖೆಯಿಂದ ಪರ್ಮಿಷನ್ ಸಿಕ್ಕಿರೋ ಅಂಥದ್ದು. ಸೊ ಪೊಲೀಸ್ ಪೇದೆ ಆಗಬೇಕು ಅಥವಾ ಕಾನ್ಸ್ಟೇಬಲ್ ಆಗಬೇಕು ಅಂತ ಹೇಳಿದರೆ ನಿಮಗೆ PUC Education ಸಾಕಾಗುತ್ತೆ. PUC ಮಾಡ್ಕೊಂಡು ಯಾರ್ಯಾರಿದ್ದೀರಿ ಅವರು ನೋಡಿ, ಹುಡುಗರಾಗಿರ್ಬೋದು ಹುಡುಗಿರಾಗಿರ್ಬೋದು. ಸೊ ಈ ಒಂದು ಕಾನ್ಸ್ಟೇಬಲ್ ಹುದ್ದೆಗೆ ನೀವು ಆರಾಮಾಗಿ ಅಪ್ಲಿಕೇಶನ್ನ ಹಾಕ್ಬೋದು. ಆ್ಯಂಡ್ 4000 ಹುದ್ದೆಗಳು ಇರೋವಂಥದ್ದು, ಒಂದಲ್ಲ ಎರಡಲ್ಲ 4000 ಹುದ್ದೆಗಳು. ಸೊ ಅದಕ್ಕೂ ಕೂಡ ಅವಕಾಶ ಇದೆ ನಿಮಗೆ. ಇನ್ನು next police sub inspector PSI ಅಂತ ಏನು ಹೇಳ್ತೀವಲ್ಲ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ PSI ಹುದ್ದೆಗೆ ಸಂಬಂಧಪಟ್ಟ ಹಾಗೆ 600 ವೇಕೆನ್ಸೀಸ್ನ ಕಾಲ್ ಮಾಡ್ತಾರೆ. ಆ್ಯಂಡ್ ಇದಕ್ಕೆ 2024 2024 ಏಪ್ರಿಲ್ನಲ್ಲೇ ಪರ್ಮಿಷನ್ ಸಿಕ್ಕಿರೋ ಅಂಥದ್ದು. ಸೊ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಅಂತ ಹೇಳಿದ್ರೆ ಮಸ್ಟ್ ಆ್ಯಂಡ್ should ನೀವು ಡಿಗ್ರಿಯನ್ನು ಪಾಸ್ ಮಾಡ್ಕೊಂಡಿರಬೇಕು, ಆಯಿತಾ? BA, BCom, BSc, BBA, so BBM. So ಈ ರೀತಿ ನೀವು ಯಾವುದೇ ಒಂದು ಡಿಗ್ರಿಯನ್ನು ನೀವು ಪಾಸ್ ಮಾಡ್ಕೊಂಡಿತ್ತು ಅಂತ ಹೇಳಿದ್ರೆ ನೀವು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಿಲಿಟಿ ಇರ್ತೀರಿ. ಸೊ ಈ ಹುದ್ದೆನೂ ಕೂಡ ಆದಷ್ಟು ಬೇಗ ಕಾಲ್ ಆಗುತ್ತೆ. ಆ್ಯಂಡ್ then ನೋಡಿ ಇಲ್ಲಿ ಅಬಕಾರಿ ಉಪನಿರೀಕ್ಷಕರು. ಸೊ ಅಬಕಾರಿ ಉಪನಿರೀಕ್ಷಕರು ಅಂತ ಬಂದಾಗ ನಿಮಗೆ 268 ಹುದ್ದೆಗಳು ಖಾಲಿ ಇರುವಂಥದ್ದು. 268 ಹುದ್ದೆಗಳಿಗೆ ಇವಾಗ ನೇಮಕಾತಿ ಪ್ರಾಸೆಸ್ ನಡೆಯುತ್ತೆ. ಆ್ಯಂಡ್ ಇದು 2024 ಅಕ್ಟೋಬರ್ನಲ್ಲೇ ಈ ಒಂದು ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಪರ್ಮಿಷನ್ ಸಿಕ್ಕಿರೋ ಅಂಥದ್ದು ಆರ್ಥಿಕ ಇಲಾಖೆಯಿಂದ. ಸೊ ಈ ಒಂದು ಅಬಕಾರಿ ಉಪನಿರೀಕ್ಷಕರು ಹುದ್ದೆಗೆ ನೀವು ಕಾಂಪೀಟ್ ಮಾಡಬೇಕು, ಎಕ್ಸಾಮ್ ಬರೀಬೇಕು ಅಂತ ಹೇಳಿದ್ರೆ ನೀವು ಕೂಡ ಏನು ಡಿಗ್ರಿಯನ್ನು ಪಾಸ್ ಮಾಡ್ಕೊಂಡಿರಬೇಕು, ಆಯಿತಾ? ಸೊ PSI ಆಗಿರ್ಬೋದು, ಅಬಕಾರಿ ಉಪನಿರೀಕ್ಷಕರು, ಈ ಎರಡೂ ಹುದ್ದೆಗಳಿಗೂ ಕೂಡ degree must and should degree ಮಾಡ್ಕೊಂಡಿರಲೇಬೇಕಾಗುತ್ತೆ. So ನಂದು 3 ವರ್ಷದ ಡಿಗ್ರಿಯಲ್ಲಿ 5 ಸೆಮಿಸ್ಟರ್ ಬರ್ದಿದ್ದೀನಿ, 6ನೇ ಸೆಮಿಸ್ಟರ್ ಬರ್ದಿಲ್ಲ, ನನ್ನ ಅಪ್ಲಿಕೇಶನ್ ಹಾಕ್ಬೋದಾ? ಸೊ ಈ ಥರ ಎಲ್ಲ ಕಾಮೆಂಟ್ಸ್ ಮಾಡ್ತಿರ್ತೀರ ನೀವು. ಇಲ್ಲ, 3 ವರ್ಷದ ಡಿಗ್ರಿಯನ್ನು ಕಂಪ್ಲೀಟಾಗಿ 6th semester ಏನಿದೆ ಅದು ಎಕ್ಸಾಮ್ ಬರೆದು ಪಾಸ್ ಕೂಡ ಆಗಿರಬೇಕು ವಿತ್ 50% ಮಾರ್ಕ್ಸ್ ಜೊತೆಗೆ. ಸೊ ಹಾಗಾಗಿ ನೀವು ಡಿಗ್ರಿಯನ್ನು ಮಸ್ಟ್ ಆ್ಯಂಡ್ should pass ಮಾಡ್ಕೊಂಡಿರ್ಬೇಕಾಗತ್ತೆ. ಆ್ಯಂಡ್ next ತಾಂತ್ರಿಕ ಕಾಲೇಜು ಉಪನ್ಯಾಸಕರು ಅಂತ ಇದೆ. ಅಂದರೆ ಸೊ ಈ ತಾಂತ್ರಿಕ ಕಾಲೇಜು ಅಂತ ಬಂದಾಗ ITI ಆಗಿರ್ಬೋದು, BA ಆಗಿರ್ಬೋದು, ಡಿಪ್ಲೊಮೊ ಆಗಿರ್ಬೋದು. ಸೊ ಈ ರೀತಿ ಕಾಲೇಜ್ಗಳಲ್ಲಿ ನೀವು ಕೆಲಸ ಮಾಡಬೇಕಂತ ಹೇಳಿದ್ರೆ 2000 ವೇಕೆನ್ಸೀಸ್ಗಳು ಖಾಲಿ ಇದ್ದಾವೆ, ಅಂದರೆ ಫಿಲಪ್ ಮಾಡೋದಕ್ಕೆ ಪ್ರೊಸೆಸ್ ನಡೀತಾ ಇದೆ. ಇದಕ್ಕೆ 2024 ನವೆಂಬರ್ನಲ್ಲೇ ಏನಾಗಿದೆ, ಪರ್ಮಿಷನ್ ಸಿಕ್ಕಿರೋ ಅಂಥದ್ದು. ಸೊ ಇದು ಕೂಡ ಆದಷ್ಟು ಬೇಗ ಕಾಲ್ ಆಗುತ್ತೆ. 2000 ಹುದ್ದೆಗಳು ಖಾಲಿ ಇರುವಂಥದ್ದು. ಸೊ ಇದಕ್ಕೆ ನಿಮ್ಮದು Education ಕ್ವಾಲಿಫಿಕೇಷನ್ ಏನಿರಬೇಕು ಅಂತ ಹೇಳಿದ್ರೆ M.Tech ಆಗಿರಬೇಕು. ಸೊ M.Tech ಆಗಿತ್ತು ಅಂತ ಹೇಳಿದ್ರೆ ನೀವು ಈ ಹುದ್ದೆಗೆ, ತಾಂತ್ರಿಕ ಕಾಲೇಜು ಉಪನ್ಯಾಸಕರು ಹುದ್ದೆಗೆ ನೀವು ಅರ್ಜಿಯನ್ನು ಹಾಕ್ಬೋದು. ಆ್ಯಂಡ್ then SDA FDA ಹುದ್ದೆಗಳು. ಸೊ ಇದಕ್ಕೆ ಬಹಳಷ್ಟು ಜನರು ವೆಯ್ಟ್ ಮಾಡ್ತಾ ಇರುವಂತಹ ಹುದ್ದೆ SDA FDA. So total ಆಗಿ 1000 ವೇಕೆನ್ಸೀಸ್ಗೆ, ಅಂದರೆ 1000 ಹುದ್ದೆಗಳಿಗೆ ನೇಮಕಾತಿ ಏನು ಅಧಿಸೂಚನೆ ಹೊರಡಿಸ್ತಕ್ಕಂತಹ ಸಾಧ್ಯತೆ ಇದೆ. ಸೊ ಇದು ಆಲ್ರೆಡಿ 2024 ಏಪ್ರಿಲ್ನಲ್ಲೇ ಇದಕ್ಕೆ ಪರ್ಮಿಷನ್ ಸಿಕ್ಕಿದೆ. ಆ್ಯಂಡ್ ಇದರ ಒಂದು ಕ್ವಾಲಿಫಿಕೇಷನ್ ಬಂದು PUC ಮತ್ತು ಡಿಗ್ರಿ. ಸೊ PUC ಅಂತ ಹೇಳಿದ್ರೆ SDA ಎಕ್ಸಾಮ್ನ ತೊಗೊಳ್ಬೋದು, ಆಯಿತಾ, second division assistant. And degree ಅಂತ ಬಂದಾಗ ನೀವು FDA ಎಕ್ಸಾಮ್ನ ಬರಿಬೋದು, ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್. ಸೊ ಇದಕ್ಕೆ ಸೇಮ್ ಸಿಲೆಬಸ್ ಇರುತ್ತೆ. ಬಟ್ ಆ ಒಂದು ನಾನು ಇದ್ರ ಬಗ್ಗೆ ನಾನು ವೀಡಿಯೋನ ಆಲ್ರೆಡಿ ಮಾಡಿದ್ದೀನಿ, ನೋಡಿಲ್ಲ ಅಂತಂದರೆ ನನ್ನ ಚಾನಲಲ್ಲೇ ಹೋಗಿ ಒಂಥರ ಚೆಕ್ ಮಾಡಿ, ಆಯಿತಾ. SDA FDA ಬಗ್ಗೆನೇ ಪರ್ಟಿಕ್ಯುಲರ್ ಆಗಿ ವಿಡಿಯೋ ಮಾಡಿದ್ದೀನಿ. ಆ್ಯಂಡ್ SDA ಅಂತ ಬಂದಾಗ ನೀವು PUC ಆಗಿರಬೇಕು, FDA ಬಂದಾಗ ಡಿಗ್ರಿ ಕಂಪಲ್ಸರಿ ಆಗಿರಲೇಬೇಕಾಗುತ್ತೆ. ಸೊ ಎಷ್ಟು 1000 ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸೋವಂಥದ್ದು. ಆ್ಯಂಡ್ ನೆಕ್ಸ್ಟು ಅಬಕಾರಿ ಪೇದೆ. ಸೊ ಇಲ್ಲಿ ಏನು ಅಬಕಾರಿ ಉಪನಿರೀಕ್ಷಕರು ಆಯಿತು. ಸೊ ಅಬಕಾರಿ ಪೇದೆ ಅಂತ ಬಂದಾಗ ನಿಮಗೆ 677 ಹುದ್ದೆಗಳಿಗೆ ಅಧಿಸೂಚನೆ ಆಗ್ತಕ್ಕಂತಹ ಒಂದು ಸಾಧ್ಯತೆ ಇರೋದ್ರಿಂದ ಇದಕ್ಕೆ 2024 ಅಕ್ಟೋಬರಲ್ಲೇ ಇದಕ್ಕೆ ಪರ್ಮಿಷನ್ ಸಿಕ್ಕಿರೋ ಅಂಥದ್ದು. ಸೊ ಅಬಕಾರಿ ಪೇದೆ ಆಗಬೇಕು ಅಂತ ಹೇಳಿದ್ರೆ ನೀವು PUC ಮಾಡಿದರೆ ಸಾಕಾಗುತ್ತೆ, ಆಯಿತಾ. ಸೊ PUC ನಿಮ್ಮ ಒಂದು ಕ್ವಾಲಿಫಿಕೇಷನ್ ಇತ್ತು ಅಂತಂದರೆ ನೀವು ಅಬಕಾರಿ ಪೇದೆ ಆಗಲಿಕ್ಕೆ ಏನೋ ಅವಕಾಶ ಇರೋ ಅಂಥದ್ದು. ಸೊ ನಾನು ತಮ್ಮನೇಲಿ ಹಾಕಿದೆ PUC ಆದವರಿಗೂ ಕೂಡ ಸರ್ಕಾರಿ ಉದ್ಯೋಗ ಅವಕಾಶ ಅಂತ. ಸೊ ನಾನು ಇಷ್ಟು ಹೇಳ್ದೆ ಅಲ್ಲ, 9 ಹುದ್ದೆಗಳಿಗೆ ಅಧಿಸೂಚನೆ ಆಗ್ತಕ್ಕಂತಹ ಚಾನ್ಸಸ್ ಇದೆ ಅಂತ ಹೇಳಿದೆ. ಸೊ ಈ 9 ಹುದ್ದೆಗಳಲ್ಲಿ ನೋಡಿಲಿ ಅಬಕಾರಿ ಪೇದೆ PUC ಆಗಿರಬೇಕು. ಸೊ ಒಂದಾಯಿತು. ಆ್ಯಂಡ್ FDA SDAಗೂ ಕೂಡ, FDA ಅಲ್ಲ, SDA second division assistant ಈ ಒಂದು ಪರೀಕ್ಷೆ ಬರೆಯೋರು ಕೂಡ PUC qualification ಇದೆ, ಎರಡಾಯಿತು. ಆ್ಯಂಡ್ ಇಲ್ಲಿ ನೋಡ್ಬೋದು, ಇಲ್ಲಿ ಪೊಲೀಸ್ ಪೇದೆ ಆಯಿತಾ, ಪೊಲೀಸ್ ಕಾನ್ಸ್ಟೇಬಲ್, ಇದಕ್ಕೂ ಕೂಡ ಏನಾಗುತ್ತೆ PUC qualification ಕೇಳಿದರೆ 3 ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕ್ಬೋದು. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಪ್ರಾಥಮಿಕ ಅಂದರೆ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಆಗಬೇಕು ಅಂತಂದರೆ PUC plus D.Ed. ನೀವು ಯಾರು PUC ಮಾಡ್ಕೊಂಡಿದ್ದೀರಾ ಆ್ಯಂಡ್ D.Ed ಮಾಡ್ತಾ ಇದ್ದೀರಾ ಅವ್ರಿಗೂ ಕೂಡ ಇದು ಒಳ್ಳೆ ಅವಕಾಶ. PUC ಆಗಿತ್ತು ಅಂತಂದರೆ D.Ed ಮತ್ತು TET paper 1 ಮಾಡಿಕೊಂಡ್ರೆ ನಿಮಗೆ ಈ 4 ಹುದ್ದೆಗಳಿಗೆ ಅವಕಾಶ ಇದೆ. ಅದು ವೇಕೆನ್ಸೀಸ್ ಕೂಡ ಬಹಳಷ್ಟು ಜಾಸ್ತಿ ಇರೋವಂಥದ್ದು ನೋಡಿ, 16,000 ಇದೆ. ಆ್ಯಂಡ್ ಇಲ್ಲಿ ಪೊಲೀಸ್ ಪೇದೆ ಅಂತ ಬಂದಾಗ 4,000 ಹುದ್ದೆಗಳಿಗೆ ಅಧಿಸೂಚನೆ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಅಬಕಾರಿ SDA ಅಂತ ಬಂದಾಗ 1,000, ಅದರಲ್ಲಿ ಡಿವೈಡ್ ಮಾಡ್ಕೊತಾರೆ SDA and FDA ಅಂತ ಹೇಳ್ಬಿಟ್ಟು. ಸೊ 1,000 ಹುದ್ದೆ ಇರುವಂಥದ್ದು. ಆ್ಯಂಡ್ ನೆಕ್ಸ್ಟು ಇಲ್ಲಿ ಅಬಕಾರಿ ಪೇದೆ ಅಂತ ಬಂದಾಗ 677 ಹುದ್ದೆಗಳು, ಯಾವುದು ಕೂಡ ಕಡಿಮೆ ಅಂತ ಏನೂ ಇಲ್ಲ, ಎಲ್ಲನೂ ಕೂಡ ಜಾಸ್ತಿನೇ ಇರುವಂಥದ್ದು. ಸೊ 4 ಹುದ್ದೆಗಳಿದ್ದಾವೆ ನೋಡಿ, ಅದು ಜಾಸ್ತಿ ಹುದ್ದೆಗಳು ಖಾಲಿ ಇರುವಂತಹ ಒಂದು ಹುದ್ದೆಗಳಾಗಿರುವಂಥದ್ದು. ಸೊ ಹಾಗಾಗಿ PUC ಆದವರಿಗೂ ಕೂಡ ಬಹಳಷ್ಟು ಬಹಳಷ್ಟು ಆಪರ್ಚುನಿಟೀಸ್ ಇದ್ದಾವೆ. ನಾನು PUC ಮಾಡಿಬಿಟ್ಟಿದ್ದೀನಿ, ನನಗೇನು ಕೆಲಸ ಸಿಗಲ್ಲ, ಸರ್ಕಾರಿ ಕೆಲಸ ತೊಗೊಳಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನೀವು ಕುಗ್ಗಿ ಹೋಗಬೇಡಿ. Because PUC ಮಾಡಿರೋರ್ಗೂ ಕೂಡ ಒಳ್ಳೊಳ್ಳೆ ಆಪರ್ಚುನಿಟೀಸ್ ಇದ್ದಾವೆ. ನೀವು ಒಂದ್ಸಲ PUC ಮಾಡಿಕೊಂಡು SDA ಆಯಿತು ಅಂತಂದರೆ ಪ್ರಮೋಷನ್ ಆಗಿ ಆಗಿ ನೀವು FDA ತನಕನೂ ಹೋಗ್ಬೋದು, ಅಥವಾ SDA ಮಾಡಿಕೊಂಡು ನೀವು ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ನೀವು ಬರಿತಾ ಹೋಗ್ಬೋದು, ಓದ್ಕೊತಾ ಹೋಗ್ಬೋದು. ಹಾಗಾಗಿ ಬಹಳಷ್ಟು ದಾರಿಗಳಿದ್ದಾವೆ, ಬಹಳಷ್ಟು ಅವಕಾಶಗಳಿದ್ದಾವೆ. ಸೊ ಸಿಗುವಂತಹ ಸಣ್ಣ ಪುಟ್ಟ ಅವಕಾಶಗಳನ್ನ ಬಳಸ್ಕೊಂಡು ಉನ್ನತ ಹುದ್ದೆಗೆ ಹೋಗ್ತಕ್ಕಂತಹ ಪ್ರಯತ್ನವನ್ನು ನಾವು ಮಾಡಬೇಕಾಗತ್ತೆ. ಸೊ ಗೊತ್ತಾಯ್ತಲ್ವಾ ಇವಾಗ ಯಾವ್ಯಾವ ಹುದ್ದೆಗಳಿಗೆ ಯಾರ್ಯಾರು ಅಪ್ಲಿಕೇಶನ್ನ ಹಾಕ್ಬೋದು, ಯಾವ ಹುದ್ದೆಗಳು ಕಾಲ್ ಆಗುತ್ತೆ ಆದಷ್ಟು ಬೇಗ ಅಂದರೆ ಅತಿ ಶೀಘ್ರದಲ್ಲೇ ಅಂತ ಹೇಳಿ. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.